ಬಂದಾಗ ಒಂದಾಗಿ ಒಗ್ಗಟ್ಟಾಗಿ ನಾವೆಲ್ಲರೂ ಒಗ್ಗಟ್ಟ ಕೆಲಸ ಮಾಡುವಂತ ಗುರಿ ಏನು ಮಹಾರಾಜರು ನಮ್ಗೆ ಇವತ್ತು ಹಾಕಿ ಕೊಟ್ಟಿದ್ದಾರೆ, ಅದಕ್ಕೆ ಶಕ್ತಿ ಕೊಡುವಂತ ಕೆಲಸ ನಾವೆಲ್ಲರೂ ಮಾಡುತ್ತಿದೆ.
ಅವ್ರು ಮಾಡೋದಾದ್ರೆ ಮುಂದಿನ ಹೋರಾಟ ಇದಕ್ಕಿಂತ ಡಬಲ್.
ಮಹಾರಾಜರು ನೀವು ಹಿಂಗೆ ಕಿವಿ ಕೂತಿರಲ್ಲ, ಈಗ ಅಲ್ಲಿ ಏನು ಆ ತರ ಒಂದು ವಾತಾವರಣ ನಿಮ್ಮ ಪಿಂಚಿನಾಗಿದೆ. ನಮ್ಮ ಮುನಿಗಳದ್ದು ಇದ ವಿಶೇಷತೆ, ಯಾವ್ದು ಗಾಡಿ ಇಲ್ಲ, ಯಾವ್ದು ಇವತ್ತು ಗುಂಡಾನಂದಿ ಮುನಿ ಮಹಾರಾಜರು ಮಾಡಿ ತೋರಿಸಿದ್ದಾರೆ. ಈಗ ಜಿಲ್ಲಾ ಮಂತ್ರಿ ಅವರು ಕೂಡ ಬರ್ತಾ ಇದ್ದಾರೆ. ನನಗೆ ಬೆಳಗಿನ ಇಲ್ಲಿ ಕೂತಿರೋರು ಬಹಳ ಫೋನ್ ಮಾಡಾಕತ್ತಿದ್ರು, ಏ ನೀವೆಲ್ಲಿ ಕಾಣ್ತಾರೆ, ನೀವೆಲ್ಲಿ ಕಾಣ್ತಾರೆ. ಮುಂದೆ ಒಬ್ಬ ಏನಂತಾರಲ್ಲ ಜವಾಬ್ದಾರಿ ಒಂದು ಕೆಲಸ ಮಾಡುವಂತವ್ರು ಸಾಮಾನ್ಯ ವ್ಯಕ್ತಿಯಾಗಿ ನಮಗೆ ಕೂತಿದ್ದು ಬಹಳ ಜನ ಬೆಳಗಿನ ಸುನೀಲ ನಾವು ಜೈನರಾಗಿ ಒಗ್ಗಟ್ಟಾಗಿ ಕೆಲಸ ಮಾಡಬೇಕ, ನಮ್ಮ ರಾಜಕೀಯ ಹೊರಗಿಡೋಣ, ನಮ್ಮ ಸಮಾಜದ ಮತ್ತು ನಮ್ಮ ಧರ್ಮ ಬಾಂಧವರಿಗೆ ಒಳ್ಳೇದು ಮಾಡ್ಲಿಕ್ಕೆ ಏನೆಲ್ಲ ಸಾಧ್ಯತೆ ಅದು ಮಾಡುವಂತ ಕೆಲಸ ಇದೇ ತರ ಮುಂದೆ ಬರ್ತಾ ಇರೀರಿ. ಎಲ್ಲ ಸಮಾಜ ಸಲಾಗ ಎಲ್ಲ ನಾವೆಲ್ಲರೂ ಒಕ್ಕಟ್ಟಿದ್ರ ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಪರವಾಗಿ ಕೆಲಸ ಮಾಡುವಂತ ಸ್ವಭಾವ ಇದ್ದಿನವ್ರು ಇದ್ದಾರೆ, ಯಾರಿಗೂ ನಾ ಕೆಟ್ಟ ಅಂತ ಇಲ್ಲ. ಆದ್ರೆ ಈ ಸರ್ಕಾರ ರೆಕಾರ್ಡ್ದಲ್ಲಿ ಬರೀ ನಾಲ್ಕು ಲಕ್ಷ ಇದೆ ಇದಾವ ಅಂತ ಹೇಳ್ತಾ ಇದ್ದಾರೆ ಮಹಾರಾಜರ. ಅದು ಒಂದು ಎಲ್ಲ ನಮ್ಮ ಭಟ್ಟಾರಕ ಸ್ವಾಮೀಜಿ ಅದು ಒಂದು ಸಂಖ್ಯೆ ಸರ್ಕಾರ ಕೊಟ್ಟ ನಮಗ ದುರ್ಲಕ್ಷ್ಯ ಮಾಡಕ್ ಹೋಗ್ಬೇಡ್ರಿ ಅಂತ ಅದು ಕೂಡ ಮಹಾರಾಜರ ಆಂದೋಲನ ಪ್ರಾರಂಭ ಮಾಡಿದರು. ಆ ಪ್ರತಿಯೊಂದು ಆಂದೋಲನ ಯಶ ಬರ್ತಿದ್ದಂತ ಅದು ವಿಶ್ವಾಸ. ಆದ್ರೆ ಮುನಿಗೋಲದಲ್ಲಿ ಒಬ್ಬ ಮುನಿ ಸಮಾಜ ಬಗ್ಗೆ ಚಿಂತನೆ ಮಾಡುವಂತ ಗುಣಧರನಂದಿ ಮಹಾರಾಜರಿಗೆ ನಾವೆಲ್ಲರೂ ಕೂಡ ಪ್ರಣಾಮ ಮಾಡಬೇಕು. ಅವ್ರ ನೇತೃತ್ವದಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ.
ಮುಖಂಡರ ಒಳಗೆ ಯಾರು ತೋಪಿದ್ರಂದ್ರೆ ಸಂಜಯ್ ಪಾಟೀಲ್. ಅವ್ರು ಮಾತಾಡಿದ ಮೇಲೆ ಏನೂ ಶಿಲ್ಲಕ್ ಉಳಿಯಾಗಿಲ್ಲ ಮಾತಾಡಕ್. ಅವ್ರು ಮಾತಾಡಿದ ಮೇಲೆ ನನಗೆ ಚಾನ್ಸ್ ಕೊಟ್ರು. ಯಾಕಂದ್ರೆ ಸಂಜಯ್ ಪಾಟೀಲ್ ಮಾತಾಡುವೊಳಗ ವಿಶೇಷವಾಗಿ ಎಲ್ಲಾ ಕಾರ್ಯಕ್ರಮಕ್ಕೆ ಹಜರಿ ಆದ್ರ ಹಸ್ತಿರಂದ್ರ ಸಂಜಯ್ ಪಾಟೀಲ್ ಅವ್ರು ಹಸ್ತಾರೆ. ಯಾವುದು ಪೂಜಾ ಇರ್ಲಿ, ಯಾವುದು ಕಾರ್ಯಕ್ರಮ ಇರ್ಲಿ, ಅಲ್ಲಿ ಹುಟ್ಟುಕಮ್ಮ ಅಂತ ಅವ್ರದ್ದು ಅಭಿನಂದನೆ ನಾವು ಹೇಳ್ಬೇಕಾಗ್ತಿತ್ತು. ಯಾಕಂದ್ರೆ ಸಮಾಜದಾಗ ನಿಂತು ಕೆಲಸ ಮಾಡೋದಕ್ಕೆ ಸಸಾರಿಲ್ಲ. ಮತ್ತ ಅದು ಕೂಡ ನಮ್ಮಂತ ಅಲ್ಪಸಂಖ್ಯಾತ ಈಗ ಸಮಾಜದ ಒಂದು ಪರಿಸ್ಥಿತಿ ಹಿಂಗ ನಿರ್ಮಾಣ ಆಗೈತಿ. ಸಮಾಜದಾಗ ಕೆಲಸ ಮಾಡಕ್ ಯಾರು ಬರುದಿಲ್ಲ, ಆದ್ರೆ ಹೊರಗೆ ನಿಂತು ಹೆಸರು ಇಡಕ್ ಬಹಳ ಮಂದಿ ಇದಾರೆ. ಇದೆಲ್ಲ ಕಡಿಮೆ ಆಗ್ಬೇಕಾಗಿತ್ತು. ಈಗ ಅಂದ್ರೆ ಆ ಆಚಾರ್ಯ ಶ್ರೀ ಗುಂಡನಂದಿಜಿ ಮುನಿ ಮಹಾರಾಜ್ ಮಾಡ್ತಾ ಇದ್ದಾರೋ, ಅದು ನಮ್ಗೆ ಹೆಮ್ಮೆ ಇದೆ. ಈಗಾಗಲೇ ಮಹಾರಾಷ್ಟ್ರದಾಗ ಕೂಡ ನಿಗಮ ಮಂಡಳಿ ಆಗಿದೆ ಸ್ವಾಮೀಜಿ. ಐದ್ನೂರು ಕೋಟಿ ಅದಕ್ಕೆ ಫಂಡ್ಗಳು ಕೊಟ್ಟಿದ್ದಾರೆ. ಆ ತಕ್ಕ ನಮ್ಮ ಕರ್ನಾಟಕದಾಗ ಕೂಡ ನಿಗಮ ಮಂಡಳಿ ಆಗಬೇಕಂತೇಳಿ ಏನ್ ಸ್ವಾಮೀಜಿಯವರು ಬೇಡಿಕೆ ಬೇಡಿದರು, ಅದು ಬಹಳ ಮುಖ್ಯವಾಗಿ ಬೇಡಿಕೆ ಇದೆ. ನಮ್ಮ ಸಮಾಜ ಒಮ್ಮೆ ಈ ನಿಗಮವನ್ನು ಆಯ್ತಂದ್ರ ನಮ್ಮ ಸಮಾಜದಿಂದ ನಮ್ಮ ಅನೇಕ ವಿದ್ಯಾರ್ಥಿಗಳಾಗಲಿ, ಮಹಿಳೆಯರಾಗಲಿ, ರೈತರಾಗಲಿ, ಇವರು ಅನೇಕ ಸೌ ಸೌಲಭ್ಯಗಳನ್ನ ಆ ಇದ್ರಾಗ ಸಿಗ್ತಿರ್ತಾವ. ಅದಕ್ಕಾಗಿ ಏನು ಒಂದು ಬೇಡಿಕೆ ಮಾಡಿದಾರೆ, ಇದು ಬಹಳ ಮಹತ್ವದ ಬೇಡಿಕೆ ಐತಿ. ಇದು ಬೇಡಿಕೆ ಇಲ್ಲಿ ಪೂರ್ಣ ಆಗಲಿಲ್ಲ ಅಂದ್ರೆ ಇದಕ್ಕಿಂತ ತೀವ್ರ ಹೋರಾಟ ನಾವೆಲ್ಲರೂ ಕೂಡಿ ಮುಂದಿನ ದಿವಸ ಮತ್ತೆ ಮಾಡೋಣ ಅಂತೇಳಿ ನಾ ಇಲ್ಲಿ ಹೇಳ್ತೇನೆ. ಯಾಕಂದ್ರೆ ನಮ್ಮ ಎಲ್ಲಾ ಆಚಾರ ಶ್ರೀಗಳಾಗ.